ಕಡಿತಾರ. ಅನ್ನ ಅಂತೀರಿ. ಸ್ಟಾರ್ಟ್ ಸ್ಟಾರ್ಟ್.
ಹಾ.
ಒಟ್ಟನೆ ಮಾತಾಡ್ಬೇಡ ಗಪ್ರ.
ಅಪ್ಪಿ, ನೀ ಸೌದತ್ತಿ ಸನೆ ಮಾಡಕತ್ತಲ್ಲ ಬರ್ಬರ್ತ.
ಅದಕ್ಕೆ ಗಪ್ರ, ಅದಕ್ಕೆ ಸೌಂಡ್ ಚೆಕ್. ಆಕಿಗೆ ಮೈ ಕೊಡೋದು ನಿಮಿಷ. ಅಯ್ಯ, ಒಂದ್ 5 ನಿಮಿಷ ನಂಗೆ ಸಪೋರ್ಟ್ ಆಕಿನಿ.
ಯಾಕ ನಮ್ಮ ಹುಳ ಹತ್ತೇವನ?
ನಿನ್ನ ಹುಳ ಹತ್ತಲ್ಲ, ಆಕಿ ಹುಳ ಹತ್ತ. ಪಗಾರ ಕೊಟ್ರಕ್ಕೆ 6,000, ನೀನ ಹಾಡಾಕೈತಿ 3,000ದವ.
ನನ್ನ ಹೆರದವಳ.
ಹಾ, ನಮ್ಮ ಅವ್ವ ಸತ್ತ ಕೊಡೋ ಏನ್. ಸ್ಟಾರ್ಟ್.
ಅದೆಲ್ಲ ಚೇಂಜ್ ಆಗ್ಬೇಕಾಗೈತಿ ಈಗ.
ಚೇಂಜ್ ಮಾಡ್ದಂಗಪ್ಪ, ಒಂದ್ 5 ನಿಮಿಷ ತಡಿ. ಅಟ್ರು ಪಗಾರ ಕೊಟ್ಟು ಹೆಂಗ್ ಕಟ್ಸಾರ, ನಾವು ಹೆಂಗ್ ನೋಡ್ತಾ ಚೆಕ್ ಮಾಡೋಣ.
ನೀನು ಸೀತಾ ಸವದತ್ತ ಬಿಟ್ಟು ಬರ್ಬೇಕಾಗೈತಿ.
ಸಪೋರ್ಟ್ ಪಾಟ್ರ. ಸ್ಟಾರ್ಟ್. ಹಳ್ಳಿ ಮೇಷ್ಟ್ರೇ ಹಳ್ಳಿ ಮೇಷ್ಟ್ರೇ ಪಾಠ ಮಾಡಿ ಬನ್ನಿ. ಆ ಸೌಂಡ್ ಹೆಚ್ಚಾಗ್ಬೇಕ. ಆ ಆ ಈ ಉ A A A O O O ಅಂ ಆಹಾ. ಜೊಲ್ ವರ್ಷ ಕಾಕ ಏನ ಹುಡುಗಿ ಐದ ಗಂಡಸನ
ಏಯ್ ಏಯ್ ಏಯ್, ನಾಲ್ಕು ಮತ್ ಧನಂಜಯ ಸರಿ ಹೆದರಿ ಹತ್ತಾರ.
ಅವು ಅರಿಲ್ಲ. ಏ ಚಂದ ಕಡ್ರ ಮಾಮಗಳೇನ. ಅಂ
ಏ ಭಯ್ಯ, ಅಣ್ಣ, ನೀ ವಿಡಿಯೋ ಮಕ ಮಾಡಾತಿ, ಕೆಳಗ ಅಂಡರ್ಗ್ರೌಂಡ್ ಮಾಡಾತಿ ಅಲ್ಲ, ಬರೇ ವಿಡಿಯೋ ಹಿಂಗ ಹಿಡಿಯತ್ತಿ ಅದಕ್ಕೆ.
ಆಹಾ. ಇಲ್ಲಿ ಏನಿಲ್ಲ ಹೇಳೋ ಕಾಕ ಮ್ಯಾಗ ಯಾವ್ದು ನಂದ್ರ ಒಟ್ಟ.
ಏ ಅವ ಅಲ್ಲ, ಕ್ಯಾಮ್ರಾಮ್ಯಾನ್ ಅಲ್ಲ, ಇಲ್ಲ ನಮ್ಮ ಮೊಬೈಲ್ನಾಗ ಒಬ್ಬ ಕ್ಯಾಮ್ರಾಮ್ಯಾನ್ ಹಿಡಿಯತ್ತಾನ.
ಏನಪ್ಪ ನಿಂದೆಲ್ಲ ಬಿಟ್ಟು ನಾನು ಚಂಡಿ ಮ್ಯಾಗ ಯಾಕೋ ಕಣ್ಣ. ಹಾ, ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನ ಒಳೆಂದು, ಮಾಯದ ಲೋಕದಿಂದ ನನಗಾಗಿ ಬಂದ ಒಳೆಂದು. ಜೈ ಮಂಗಳಂ ಜೈ ಗಣಪತಿ ಹರ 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 ಹರ.
ಮಹಾದೇವ್
ಎಲ್ಲ ಒಡಿನ ಹಾಲು ಕುಡ್ದು ಜೋಗಳ ಬಾಯಿ ಸತ್ಯ ಒಡಿನ ಹಾಲು ಕುಡ್ದು ಶ್ರೀ ತಿರುಪತಿ ವೆಂಕಟರಮಣ ಗೋವಿಂದ
ಗೋವಿಂದ.
ಜಾಡಿಸೋ. ಇದು ನಮ್ಮ ಮಂದಿ ಆತಪ್ಪ. ಇನ್ ಇವ್ರ ಮಂದಿ ಪರಿಸ್ಥಿತಿ ನೋಡಿ. ಸೋ ಎನ್ನೀರೇ ಸೋಬಾನ ಎನ್ನೀರೇ ಸೋ. ಆಕೆ ಒಂದು ಬಿಸುಕನಾರ ತಂದು ಕೊಡ್ರಪ್ಪ ಕಾಕನ್ ದೋಸ್ತ. ಅಲ್ಲೇ ಚೆಕ್ ಮಾಡ್ದ ಒಂದ್ 5 ನಿಮಿಷ ಮಾಡ. ಡಿಸ್ಕೋ ಆಡ್ಲಾಕು ಕಲ್ಲು ಕಲ್ಲು ಗೆಜ್ಜೆ ಕಟ್ಟಿನಿ,
ಹಿಂದಕ್ಕೆ ಬಾ, ಕರೆಂಟ್ ವೈರ್ ಐತಿ ಮತ್ ನೀನ್ ಇಲ್ಲೇ.
ಲಕ್ಸು ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದೀನಿ. ಯವ್ವ, ನೀ ಲಕ್ಸರ ಹಚ್ಚು ಡವರ್ ಹಚ್ಚ, ಮೊದಲ ಬಚ್ಚಲಾಗಿನ ಚಿಲ್ಕ ಹಾಕೊಂಡ್ ಜಳಕ ಮಾಡೋದು ಫಸ್ಟ್ ಕಲಿ.
ಹಾ, ಅವ
ಸೌಂದರ್ಯ ಸಾಬೂನು ನಿರ್ಮಾ. ಆಹಾ. ಅವ್ ಜಲ್ ವರ್ಷಲಿ ಅವ್.
ಅಲ್ಲ, ನೀ ಜಳಕನ ಮಾಡ್ತಿಲ್ವ?
ಆ ತಡಿ ತಡಿ, ಆ ಕುರ್ಚಿ ಬಿಡ್ಕಾರ ಹೋಗ. ಆಕಿ ನಮ್ ನೋಡ್ತಾನ, ನನ್ನ ನೋಡ್ದ ಹಂಗ ಹಾಕೋಣ ಪಾಪ. ಆ ನಾಗೆ ಆ.
ಅಲ್ಲ, ಅವ್ ಏನಂತ ಅನ್ನೋದ್ ಗೊತ್ತನ ಈ?
ಏ ನಾಗೋ ಮಾಮ.
ಏ ನಾಗೋಣ ಶಿವಣ್ಣ, ಅವ ಯಾಕೆ ನೋಡತ್ತಾನ ಹೇಳಿ ನಿನ್ನೊಮ್ಮೆ ಅವನೊಮ್ಮೆ.
ಅವ್ ಬ್ಲ್ಯಾಕ್ ಮನಿ.
ಈ ಹುಡುಗಿ ನೋಡಿದ್ರ ಅವನವನ ಗಿಣಿ ಮರಿ ಇದ್ದಂಗ ಐತಿ. ಇವ ಯಾವ ಊರ್ ಚಿಂಪಾಂಜಿ ಮಾರ ನೋಡತ್ತ.
ಹೌದಪ್ಪ, ನಾ ಪಂಡ್ರಾಪುರದ ತಪ್ಪಿಸ್ಕೊಂಡ್ ನಾನು. ನಮ್ಮ ಅವ್ವ ಸರ್ಕಾರದಾಗ ಹೊಡೆದಿದ್ಲ, ಟಾಕೀಸ್ದ ಬಾರ ಟಾಕೀಸ್ದ ಸಿಕ್ಕಿನ. ಹಾ, ಈಗ ಸ್ವತಃ ಒಂದು ಹಾಡ ಬರ್ದಾನಿ, ದಯವಿಟ್ಟು ನನಗೆ ಚಪ್ಪಾಳೆ ತಟ್ಟಬೇಕು. ಒಂದ್ಸಲ ಜೋರ್ ಚಪ್ಪಾಳೆ.
ಬರ್ಲಿ ಒಂದ್ ಸೋರಾಗ.
ನಿಮಗ ನಾನು ಇಲ್ಲಿ ಎದಕ್ಕೆ ಕರ್ಸನಪ್ಪ ಅಂದ್ರೆ ಐದು ಮಂದಿಗೆ ಈಗ ಒಂದು ನಾ ಸ್ವಂತ ಹಾಡ ಬರ್ದಾನೆ, ನಾ ಹಾಡ ಹಾಡ್ತೀನಿ. ಅಕಸ್ಮಾತ್ ನಾ ಹಾಡ ಹಾಡಿದ್ದೀವ್ರ ಏನಾರು ಹಾಡಿರಪ್ಪ ಅಂತಂದ್ರ ನಾನು ಅಷ್ಟು ಪಗಾರ ಇಲ್ಲಿ ಬಿಟ್ಟು ಕೊಡ್ತೇನೆ.
ಹಾ.
ಅಕಸ್ಮಾತ್ ಇವ್ರು ಏನಾರು ಸೋತ ಅಂತ ಒಪ್ಕೋಬೇಕಲ್ಲ, ರೆಡಿದ್ರ?
ಏ ಅಣ್ಣ, ನಾವು ಸೋತ್ವಿ ಅಂದ್ರ ಗದಗ ತನ ಇವ ನಡ್ಕೊಂತ ಬರ್ತಾನ.
100% ಬರ್ತೇನೆ ಬರ್ತೇನೆ, ಒಂದು ಕ್ವಾರ್ಟರ್ ಐತೆ.
ಒಂದ್ ವೇಳೆ ನಾವು ಗೆದ್ವಿ ಅಂದ್ರ ಇವ ನಮ್ ಕಾರ್ನ್ಯಾಗ ಇರ್ತಾನ.
ಹಾ, ಒಂದ್ ನೈಂಟಿ ವ್ಯವಸ್ಥೆ ಮಾಡಿದ್ರೆ ಬರ್ತೇನೆ ನಡ್ಕೊಂಡು. ಹಾಡ ಹಾಸ್ತೀನಿ, ಲಕ್ಷ ಕೊಟ್ಟು ಹಾಡ ಕೇಳ್ಬೇಕ.
ಹಾ, ಎಸ್ ಬಾಸ್.
ಮಾಮ ಇಲ್ಲಿ ಸೊಂಡೇಡ, ನಿನ್ ಕಡೆ ನನ್ನ ಕಡೆ. ಈ ಸ್ವಂತ ಹಾಡ ಬರ್ತೇನೆ ಮಾಮ. ಒಬ್ರು ಯಾರು ಮೈಕ್ ಅಲ್ಲಿ ನೋಡ್ಬೇಡ, ಅಲ್ಲಿ ಯಾಕೆ ಐತಿ ಬುಡಕ್ಕೆ ಯಾಕೆ ಐತಿ ಅಣ್ಣ ಬಾಯಿಲೆ ಎದ್ದು ಓಡ್ಬಾ ಓಡ್ಬಾ, ಅಂಜ ಬೇಡಪ್ಪ, ಮೈಕ್ ಮ್ಯಾಗ ಹುಡುಗಿ ಅದಾಳ ಬಾಯ್ಕೆ.
ಅಂದಂತೀನಿ, ಇನ್ನೂ ಬಿಟ್ಟಿಲ್ಲ ಅವ.
ಹಾ, ಯಾರ ಅಣ್ಣ ನೀವು ಒಬ್ರು ಬರ್ಲೆ, ನೀವು ಬಾ ಹನುಮಂತನ ಬಾ. ನೀ ಬೇಡ, ನೀ ನನ್ನ ಕಡೆ ಬೇಕಾ, ನೀ ಬರ್ರಿ ಅಪ್ಪ ನೀವು.
ಸವಣೂರು ಜಾತ್ರೆ ಟುಬ್ಬ ಮಾರ ಆಗ್ಯಾನ.
ಈಗ ಒಂದ್ ಹಾಡ ಹಚ್ತೀನಿ. ಹಾ, ಅಷ್ಟೇ ಹಿಡ್ಕೊಂಡು ಒಟ್ಟ ನೀ ಹಾಡ ಹಚ್ಚೋದು ಒಂದೇ ಕೆಲಸ.
ಇನ್ನ ಶಿಶುನಾಥ ಜಾತ್ರೆ ಸನಿ ಐತಣ ಅಲ್ಲಿ ಮಾರಿ ಅಂತ.
ಸ್ಟಾರ್ಟ್. ಒಟ್ಟ ಮೈಕದ ಮಾತಾಡಕ್ ಹೋಗ್ಬೇಡ.
Yes boss.
ಒಟ್ಟೆ ನಾ ಹಾಡು ಮುಗಿತಾನ, ನೀ ಇಲ್ಲಿಂದ್ರ ನೀನ್ ನಿಂದ್ರ ಸೆಂಟರ್ ಬಾಟಿ ಇಟ್ಟಿದ್ರು.
ಹಾ, ನಾ ಹೋಗ್ಬಿಡ್ಲಿನ?
ಏ ಬ್ಯಾಡಗ ಫಸ್ಟ್ ನಿಂದ್ರ, ನೀ ದಡಕ್ ಬಾ, ಏ ರೊಕ್ಕ ಕೊಡ್ತಾರಲ್ಲ ನಿಂಗ ಬಾಯ್.
ಎಟ್ಟರ ಕೊಟ್ಟಿದ್ದೇವ ನಿನ್ನ.
ಸ್ಟಾರ್ಟ್. ಅಣ್ಣ ಅಣ್ಣ ಮೈಕ್ ಅಣ್ಣ, ಸೌಂಡ್ ಅಲ್ಲಿ ಲಕ್ಷ ಕೊಡ್ರಿ.
ಸೌಂಡ್ ಸೌಂಡ್ ಸೌಂಡ್.
ಹಾಡ ಕ್ಯಾಮರಾ ಕೊಡ್ಲಿಕ್ಕೆ. ಸ್ಟಾರ್ಟ್. ಒನ್, ನಾ ಹಾಡ ಹಾಡ್ತಾನೆ, ಲಕ್ಷ ಕೊಟ್ರಿ ಹೇಳ್ರಿ. 1 2 3 start.
I can't believe this.